ಬ್ರಾಂಡ್ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂಗೀಕರಿಸಿದ ದ್ವೇಷ ಭಾಷಣ ಮಸೂದೆಯನ್ನು ವಿರೋಧಿಸಿ ಕಲಬುರಗಿಯ ಡಿಸಿ ಎದುರು ಶಿವಸೇನಾ ಕರ್ನಾಟಕ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಿವಸೇನಾ ಕಲಬುರಗಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ರಾಕೇಶ್ ಜಮಾದಾರ್ ಮಾತನಾಡಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Bureau report Saddam Nelogi, brand Karnataka news.
Muslim ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಮುಸ್ಲಿಂ
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಶಿವಸೇನಾ ಪಕ್ಷಕ್ಕೆ.
ಇವತ್ತಿನ ದಿನ ಶಿವಸೇನಾ ಪಕ್ಷ ಕಲಬುರಗಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಮನವಿ ಸಲ್ಲಿಸುವುದೇನೆಂದರೆ, ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ನಡೆದಂಥ ದ್ವೇಷ ಭಾಷಣ ಮಸೂದೆ ಹಾಗೂ ಗೋಹತ್ಯೆ ಕೇಸ್ಗಳಲ್ಲಿ ಸಡಿಲಪಡಿಸಿದ ರಾಜ್ಯ ಸರ್ಕಾರದ ವಿರುದ್ಧ ಶಿವಸೇನಾ ಪಕ್ಷ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಯಾಕಂದ್ರೆ ದ್ವೇಷ ಭಾಷಣ ಬರೀ ಹಿಂದೂ ಕಾರ್ಯಕರ್ತರ ಧ್ವನಿ ಅಡಗಿಸುವ ವಿಚಾರದಿಂದ ಮುಂದಿಟ್ಕೊಂಡು ಜಾರಿಗೆ ತರ್ತಾ ಇದೆ. ಇದನ್ನು ಶಿವಸೇನಾ ಪಕ್ಷ ಉಗ್ರವಾಗಿ ಖಂಡಿಸುತ್ತದೆ. ಅದೇ ರೀತಿ ಏನು ಈ ದ್ವೇಷ ಭಾಷಣ ಬರೀ ಹಿಂದೂ ಕಾರ್ಯಕರ್ತರು ಅಷ್ಟೇ ಮಾಡಲ್ಲ, ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಅವರಿಗೆ ಗೊತ್ತಿಲ್ಲ. ಮುಂದೆ ಬಂದಾಗ ಇದು ನಿಮಗೂ ಕೂಡ ಅನ್ವಯ ಆಗುತ್ತೆ ಅಂತ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಬಾಂಗ್ಲಾದೇಶದಲ್ಲಿ ಏನು ಹಿಂದೂ ಕಾರ್ಯಕರ್ತನನ್ನು ಜೀವಂತವಾಗಿ ಸುಟ್ಟ ವಿಡಿಯೋ ಮುಖಾಂತರ ಸಾಮಾಜಿಕ ಜಾಲತಾಣ ನೋಡ್ತಾ ಇದ್ದೀವಿ. ಅದನ್ನು ಉಗ್ರವಾಗಿ ಶಿವಸೇನಾ ಪಕ್ಷ ಖಂಡಿಸುತ್ತದೆ. ಯಾವ ಬಾಂಗ್ಲಾದೇಶದ ವಲಸಿಗರು ಕರ್ನಾಟಕದ ರಾಜ್ಯದಂತ ಇದ್ದಾರೆ, ಅವರನ್ನು ನುಸುಳುಕೋರರನ್ನು ಒದ್ದು ಓಡಿಸಬೇಕು ಬಾಂಗ್ಲಾದೇಶಕ್ಕಂತ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಶಿವಸೇನಾ ಪಕ್ಷದ ನೇತೃತ್ವದಲ್ಲಿ ಯಾವ ಕಳೆದ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡು ಮಸೂದೆಗಳನ್ನು ಪಾಸ್ ಮಾಡಿದೆ. ಒಂದು, ಯಾವ ದ್ವೇಷ ಭಾಷಣ ತಡೆ ಕಾಯ್ದೆ ಮುಖಾಂತರ ಇಲ್ಲಿರುವಂತಹ ಹಿಂದೂ ಕಾರ್ಯಕರ್ತರನ್ನ ಧ್ವನಿ ಅಡಗಿಸುವಂಥ ಒಂದು ಕಾನೂನು, ಮತ್ತು ಇನ್ನೊಂದು ಗೋ ಹತ್ಯೆ ನಿಷೇಧದಲ್ಲಿದ್ದಂಥ ಕೆಲವು ಕಾನೂನುಗಳನ್ನು ಸಡಿಲ ಮಾಡಿದಂಥ ಇವೆರಡೂ ಕಾನೂನುಗಳನ್ನು ವಿರೋಧಿಸಿ ಈಗಾಗಲೇ ಶಿವಸೇನಾ ಪಕ್ಷ ಕಲಬುರಗಿಯಲ್ಲಿ ಮತ್ತು ರಾಜ್ಯಾದ್ಯಂತ ಸಹಿ ಸಂಗ್ರಹ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದೀವಿ. ಇವೆರಡೂ ಕಾಯ್ದೆಗಳನ್ನು ತಮ್ಮ ಗಮನಕ್ಕೆ ಬಂದಾಗ, ತಮ್ಮ ಹತ್ತಿರ ಬಂದಾಗ ಪಾಸ್ ಮಾಡಬಾರ್ದು, ವಾಪಸ್ ಕಳಿಸ್ಬೇಕು ಅಂತೇಳಿ ಶಿವಸೇನಾ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡ್ತಾ ಇದೆ. ಇವತ್ತು ಅದೇ ಒಂದು ವಿಷಯ ಇಟ್ಕೊಂಡು ಈಗಾಗಲೇ ತರಾತುರಿಯಲ್ಲಿ ವಿಧಾನಸೌಧ ಯಾವ ಬೆಳಗಾವಿ ಅಧಿವೇಶನದಲ್ಲಿ ಕಾಂಗ್ರೆಸ್ ಸರ್ಕಾರ ಇವೆರಡೂ ಬಿಲ್ಗಳನ್ನು ಪಾಸ್ ಮಾಡಿಕೊಂಡಿದೆ. ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ, ತರಾತುರಿಯಲ್ಲಿ ಪಾಸ್ ಮಾಡಿಕೊಂಡಿದೆ. ಆ ಮುಖಾಂತರ ನಾವು ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಇವು ಎರಡೂ ಬಿಲ್ಗಳು ತಮ್ಮ ಹತ್ರ ಬಂದಾಗ ವಿವೇಚನೆಗೆ, ತಮ್ಮ ಹತ್ರ ವಿವೇಚನೆಗೆ ಬಂದಾಗ ಸಂವಿಧಾನದ ಆರ್ಟಿಕಲ್ಗಳನ್ನು ನೋಡಿ ತಾವು ಇವೆರಡೂ ಬಿಲ್ಗಳನ್ನು ವಾಪಸ್ ಕಳಿಸಬೇಕು. ಆ ಮುಖಾಂತರ ಹಿಂದೂ ಕಾರ್ಯಕರ್ತರ ದನಿ ಅಡಗಿಸುವಂಥ ಈ ಕಾಂಗ್ರೆಸ್ ಸರ್ಕಾರದ ಬಿಲ್ಗಳನ್ನು ವಾಪಸ್ ಮಾಡಬೇಕು ಅಂಥೇಳಿ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದ್ದೀವಿ.